Welcome to my channel Sanskriti Ammu Creative Zone. ಇವತ್ತಿನ ದಿನ ನಾವು ಈ ವಿಡಿಯೋದಲ್ಲಿ ವಚನಗಳು ಬಗ್ಗೆ ತಿಳಿದುಕೊಳ್ಳೋಣ. ವಚನಗಳು ಅಂತಂದರೆ ಒಂದು ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆಯನ್ನು ಹೇಳುವ ಪದಗಳಿಗೆ ವಚನ ಎಂದು ಹೇಳುವರು. ಅಂತಂದರೆ ನಾವು ಈಗ ವ್ಯಕ್ತಿಗಳು ಎಷ್ಟು ಜನ ಇದ್ದಾರೆ, ವಸ್ತುಗಳು ಎಷ್ಟಿವೆ, ಪ್ರಾಣಿಗಳು ಎಷ್ಟಿವೆ ಎಂದು ಅವುಗಳನ್ನು ಸಂಖ್ಯೆಯ ಮೂಲಕ ನಾವು ಸೂಚಿಸುತ್ತೇವೆ. ಆ ಸಂಖ್ಯೆಯನ್ನು ಹೇಳುವ ಪದಗಳಿಗೆ ನಾವು ವಚನ ಎಂದು ಕರೆಯುತ್ತೇವೆ. ವಚನ ವ್ಯವಸ್ಥೆಯು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಆಗಿರುತ್ತದೆ. ಅಂತಂದರೆ ಭಿನ್ನ ಭಿನ್ನ ಭಾಷೆಗಳಲ್ಲಿ ಭಿನ್ನ ಭಿನ್ನ ರೀತಿಯಾಗಿ ಇರುತ್ತದೆ. ಯಾವ ಥರ ಅಂತಂದರೆ ಆರ್ಯ ಭಾಷೆಗಳಲ್ಲಿ ತ್ರಿವಚನ ಪದ್ಧತಿ ಇದೆ. ತ್ರಿವಚನ ಪದ್ಧತಿ ಇದ್ದರೆ ದ್ರಾವಿಡ ಭಾಷೆಗಳಲ್ಲಿ ಎರಡು ವಚನ ಪದ್ಧತಿ ಇದೆ. ಅದೇ ರೀತಿಯಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಎರಡು ಪ್ರಕಾರದ ವಚನ ವ್ಯವಸ್ಥೆ ಇದೆ. ಅಂತಂದರೆ ಎರಡು ಪ್ರಕಾರದ ವಚನಗಳು ಇವೆ. ವಚನಗಳಲ್ಲಿ ಎರಡು ವಿಧಗಳಿವೆ. ಅದರಲ್ಲಿ ಮೊದಲನೆಯದು ಏಕವಚನ, ಎರಡನೆಯದು ಬಹುವಚನ. ಈಗ ನಾವು ಏಕವಚನ ಹಾಗೂ ಬಹುವಚನಗಳು ಅಂತಂದರೆ ಏನಂತ ಒಂದೊಂದಾಗಿ ತಿಳಿದುಕೊಳ್ಳೋಣ. ಏಕವಚನ ಏಕವಚನ ಅಂತಂದರೆ ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆ ಒಂದು ಎಂದು ಸೂಚಿಸುವುದಕ್ಕೆ ಏಕವಚನ ಎಂದು ಕರೆಯುತ್ತೇವೆ. ಏಕ ಅಂತಂದರೆ ಏನು ಸೂಚಿಸುತ್ತದೆ? ಒಂದು ಅಂತ. ಇದರ ಪದದ ಅರ್ಥವೇ ಹೇಳೋ ಹಾಗೆ ನಾವು ವೆಸ್ ವಸ್ತು, ವ್ಯಕ್ತಿ ಅಥವಾ ಪ್ರಾಣಿಗಳು ಒಂದು ಎಂದು ಸೂಚಿಸುವುದಕ್ಕೆ ನಾವು ಏಕವಚನ ಎಂದು ಕರೆಯುತ್ತೇವೆ. ಇದಕ್ಕೆ ಉದಾಹರಣೆ ಮರ, ಬೆಕ್ಕು, ನಾಯಿ, ಚೀಲ, ಮಗು, ಮಣಿ ಇವೆಲ್ಲ ಒಂದು ಎಂದು ಸೂಚಿಸುವಂತಹ ಉದಾಹರಣೆಗಳಾಗಿವೆ. ಅದೇ ರೀತಿಯಾಗಿ ಬಹುವಚನ ಎಂದರೆ ಬಹು ಅಂತಂದರೆ ಬಹಳ ಎಂದ ಅರ್ಥವನ್ನು ನೀಡುತ್ತದೆ. ಒಂದು ವೆಸ್ ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಾಗಿದ್ದರೆ ಏನಂತ ಕರಿತೀವಿ? ಅದನ್ನು ಬಹುವಚನ ಎಂದು ಕರೆಯುವರು. ಬಹುವಚನವನ್ನು ಹೇಳಲು ನಾವು ಗಳು, ಅಂದಿರು, ಅರು, ರು, ವು ಮುಂತಾದಗಳನ್ನು ಬಳಸಲಾಗುತ್ತದೆ. ಅಂತಂದರೆ ಈಗ ಈ ಬಹುವಚನ, ಈಗ ಮಗು ಅಂತಂದರೆ ನಾವು ಮಗುಗಳು, ಮಕ್ಕಳು ಅಂತ ಹೇಳ್ತೀವಲ್ಲ, ಮಗುಗಳು ಅಂತ ಬರಲ್ಲ ಇಲ್ಲಿ ಬಹುವಚನದಲ್ಲಿ, ಮಕ್ಕಳು ಅಂತ ಬರ್ತವೆ. ಅವುಗಳನ್ನು ಸೂಚಿಸಲು ಗಳು, ಅಂದಿರು, ಅರು, ರು, ವು ಮುಂತಾದವುಗಳನ್ನು ನಾವು ಬಳಸ್ತೀವಿ. ಕೆಲವೊಂದು ಸಾರಿ ಏನಾಗ್ತದೆ ಅಂತಂದರೆ ವಸ್ತು ಒಂದೇ ಇದ್ದರೂ ಅದನ್ನು ನಾವು ಗೌರವಾರ್ಥದಲ್ಲಿ ಬಹುವಚನ ಪ್ರತ್ಯಯವನ್ನು ಬಳಸಲಾಗುತ್ತದೆ. ಯಾವ ಸಮಯದಲ್ಲಿ ಅಂತಂದರೆ ಈಗ ಮಂತ್ರಿ, ಮಂತ್ರಿಗಳಿಗೆ ನಾವು ಮಂತ್ರಿ ಬಂದನು ಅಂತ ಹೇಳಲ್ಲ. ಗೌರವಾರ್ಥದಲ್ಲಿ ಅಂದರೆ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡೋ ಇದರಲ್ಲಿ ನಾವು ಮಂತ್ರಿಗಳು ಅಂತ ಹೇಳ್ತೀವಿ. ಅತಿಥಿ, ಅತಿಥಿ ಬಂದರು ಅಂತಲ್ಲ, ಅತಿಥಿಗಳು ಬಂದರು. ಗುರುಗಳು, ಶ್ರೀಯುತರು, ಇದೇ ರೀತಿಯಾಗಿ ಮುಂತಾದ ಉದಾಹರಣೆಗಳು ಬರುತ್ತವೆ.
ನಾವು ಈಗ ಏಕವಚನ ಮತ್ತು ಬಹುವಚನಗಳಿಗೆ ಕೆಲವೊಂದು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಹುಡುಗ, ಇಲ್ಲಿ ಏನಾಗುತ್ತೆ? ಹುಡುಗ ಬಹುವಚನದಲ್ಲಿ ಹುಡುಗರು, ಹುಡುಗಿ ಹುಡುಗಿಯರು, ಅಣ್ಣ ಅಣ್ಣಂದಿರು, ಅಕ್ಕ ಅಕ್ಕಂದಿರು, ತಮ್ಮ ತಮ್ಮಂದಿರು, ತಂಗಿ ತಂಗಿಯಂದಿರು, ಮಗು ಮಕ್ಕಳು. ನಾನು ಆಗಲೇ ಹೇಳಿದೆ, ಮಗು ಇಲ್ಲಿ ಮಕ್ಕಳು ಅಂತ ಆಗುತ್ತೆ ಅಂತ. ಸ್ನೇಹಿತ ಸ್ನೇಹಿತರು, ಗೆಳೆಯ ಗೆಳೆಯರು, ಸ್ನೇಹಿತೆ ಸ್ನೇಹಿತೆಯರು, ಗೆಳತಿ ಗೆಳತಿಯರು, ಅಜ್ಜ ಅಜ್ಜಂದಿರು, ಅಜ್ಜಿ ಅಜ್ಜಿಯಂದಿರು, ಮಾವ ಮಾವಂದಿರು, ಅತ್ತೆ ಅತ್ತೆಯಂದಿರು. ಈಗ ನಾನು ಆಗಲೇ ಹೇಳಿದ್ದೆ, ಈ ಬಹುವಚನಗಳನ್ನು ನಾವು ಗಳು, ಅಂದಿರು, ರು ಅಂತ ಹೇಳಿ ಬಳಸ್ತೀವಿ ಅಂತ. ಇಲ್ಲಿ ಅದೇ ಗೆಳತಿ ಗೆಳತಿಯರು, ರು ಅಂತ ಬಹುವಚನದಲ್ಲಿ ಬಳಸಲಾಗುತ್ತದೆ. ಅದೇ ರೀತಿ ಅಜ್ಜ ಅಜ್ಜಂದಿರು, ಅಜ್ಜಿ ಅಜ್ಜಿಯಂದಿರು, ಇಲ್ಲಿ ಅಂದಿರು ಎಂಬ ಪದದಿಂದ ಮುಕ್ತಾಯವಾಗುತ್ತದೆ. ಇದನ್ನು ನಾವು ಅಂದಿರು ಎಂಬ ಪದದಿಂದ ಬಳಸುತ್ತೇವೆ. ಮನೆ ಮನೆಗಳು, ಇಲ್ಲಿ ಮನೆ ಯಾವುದರ ಪದದಿಂದ ಮುಕ್ತಾಯವಾಗುತ್ತದೆ? ಮನೆಗಳು. ಬಹುವಚನದಲ್ಲಿ ಯಾವ ಪದ ಬರುತ್ತದೆ? ಮನೆಯನ್ನು ನಾವು ಮನೆಯರು ಅನ್ನಲ್ಲ, ಮನೆಗಳು. ಅದೇ ರೀತಿಯಾಗಿ ಪುಸ್ತಕ ಪುಸ್ತಕಗಳು, ಚೀಲ ಚೀಲಗಳು, ಕೈ ಕೈಗಳು, ಕಾಲು ಕಾಲುಗಳು, ಪಕ್ಷಿ ಪಕ್ಷಿಗಳು, ನದಿ ನದಿಗಳು, ಕುರಿ ಕುರಿಗಳು, ಗಾಡಿ ಗಾಡಿಗಳು, ಯಂತ್ರ ಯಂತ್ರಗಳು, ಗಿಡ ಗಿಡಗಳು, ಹಣ್ಣು ಹಣ್ಣುಗಳು, ಕಣ್ಣು ಕಣ್ಣುಗಳು, ಕಿವಿ ಕಿವಿಗಳು, ಪೆನ್ನು ಪೆನ್ನುಗಳು, ಬಳೆ ಬಳೆಗಳು. ಇದೇ ರೀತಿಯಾಗಿ ನಾವು ಇನ್ನೂ ಹಲವಾರು ಉದಾಹರಣೆಗಳನ್ನು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and subscribe ಮಾಡಿ. Thank you.